ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗಿರುವ ಎರಡು ಕಣ್ಣುಗಳಿಗೆ ಯಾವಾಗ ಸೂಕ್ಷ್ಮ ಶಕ್ತಿಗಳು ಕಾಣಿಸ್ಕೊಳ್ತಾವೆ ಅಥವಾ ಸೂಕ್ಷ್ಮ ಶಕ್ತಿಗಳನ್ನು ನೋಡ್ತಕ್ಕಂಥ ಸ್ಥಿತಿ ಲಭ್ಯವಾಗುತ್ತೆ ಅಥವಾ ಶಕ್ತಿ ಪ್ರಾಪ್ತಿಯಾಗತ್ತೆ. ಇರ್ತಕ್ಕಂಥ ಸಾಮಾನ್ಯ ಕಣ್ಣುಗಳಿಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಅಥವಾ ದೈವ ಶಕ್ತಿಯನ್ನು ಉಳ್ಳಂಥವರು, ದೈವಿಕ ಅನುಗ್ರಹ ಪಡೆದಿರ್ತಕ್ಕಂಥವ್ರು, ಗುರುಬಲವನ್ನು ಹೊಂದಿರತಕ್ಕಂಥವ್ರು, ಗುರುಗಳ ಆಶೀರ್ವಾದವನ್ನು ಪಡೆದಿರ್ತಕ್ಕಂಥವ್ರು, ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ಪೂಜೆ ಮಾಡದೇ ಇದ್ರೂ ಸಕಾರಾತ್ಮಕವಾಗಿ ದುಡ್ದಿದ್ದಂಥದ್ದನ್ನು ಜೀವಗಳ ಕಲ್ಯಾಣಕ್ಕೆ ಆಹಾರ, ಬಟ್ಟೆ, ವಸತಿ ಈ ರೀತಿಯಾಗಿ ಒಂದು ಪಾಲನೆ ಪೋಷಣೆಗೆ ಸಂಬಂಧಪಟ್ಟಂತೆ ದಾನ ಧರ್ಮವನ್ನು ಮಾಡ್ತಕ್ಕಂಥವ್ರಿಗೆ ಯಾವೊಂದು ಸಂದರ್ಭದಲ್ಲಿ ಅದು ಜೊತೆಗೆ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥವ್ರು, ಯೋಗ ತಪಸ್ಸನ್ನು ಮಾಡ್ತಕ್ಕಂಥವ್ರು ಅಥವಾ ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥ ಆರಾಧಕರು, ಈ ಸಕಾರಾತ್ಮಕತೆ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿ ಇರ್ತಕ್ಕಂತಹ ನೈಜ ಕಣ್ಣುಗಳು ಏನಿದ್ದಾವೆ, ಈ ಒಂದು ದೃಷ್ಟಿಗೆ ಸಾಮಾನ್ಯ ದೃಷ್ಟಿ ಅಂತ ನಾವು ಕರಿತೇವೆ. ಆದರೆ ಇದು ಪ್ರಬಲ ದೃಷ್ಟಿಯು ಹೌದು. ಆದಾಗ್ಯೂ ಇದಕ್ಕೆ ಮಿಗಿಲಾಗಿ ಎರಡು ಭೌತಿಕ ಮತ್ತು ಸೂಕ್ಷ್ಮಲೋಕ ಎರಡನ್ನೂ ನೋಡ್ತಕ್ಕಂತಹ ಶಕ್ತಿ ಆಜ್ಞಾಚಕ್ರದ ಮೂರನೇ ಕಣ್ಣಿಗೆ ನಾವು ಕರೀತೇವೆ. ಹೇಗಿದ್ದಾಗ ಈ ಮೂರನೇ ಚಕ್ರ ಇಲ್ಲದಿದ್ದಂತಹ ಸಂದರ್ಭ, ಮೂರನೇ ಕಣ್ಣು ಇನ್ನೂ ತೆರೆದುಕೊಳ್ಳದಿರುವ ಸಮಯದಲ್ಲಿ ಇರ್ತಕ್ಕಂಥ ಎರಡು ಕಣ್ಣುಗಳಿಗೆ ಸೂಕ್ಷ್ಮ ಶಕ್ತಿಗಳು ಅಥವಾ ಸೂಕ್ಷ್ಮ ಅಂಶಗಳು ಅಥವಾ ಸೂಕ್ಷ್ಮ ಘಟನೆಗಳು ಯಾವಾಗ ಕಾಣಿಸ್ಕೊಳ್ಳುತ್ತೆ, ಯಾವಾಗ ಅವ್ರು ನೋಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು, ಹಳೆ ವಿಡಿಯೋ ಕೂಡ ಈ ಚಾನಲ್ನಲ್ಲಿ ವೀಕ್ಷಿಸ್ಬೋದು. ಹಾಗೆ ಮಂತ್ರ, ಯಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಅಂಕಶಾಸ್ತ್ರ, ಅಂಗಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ತಾಂತ್ರಿಕ ವಾಮಾಚಾರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನಿದೆ ಮತ್ತು ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಏನಿದೆ, ಆತ್ಮ ಸಮಸ್ಯೆಗೆ ಮತ್ತು ವಾಮಾಚಾರ ಸಮಸ್ಯೆಗಳೇನಿರ್ತಂಥ ಸಮಸ್ಯೆ ನಿವಾರಣೆಗೆ ಈ ಒಂದು ಪೌಡ್ರನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ಕೊಂಡು ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಎರಡು ರೀತಿಯಾಗಿ ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಹಚ್ಚಿ ಆತ್ಮ ಸಮಸ್ಯೆಗಳು, ರೋಗ ರುಜಿನ ನಿವಾರಣೆ ಮಾಡ್ಕೋಬೋದು. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಆ ಒಂದು ಪೌಡರನ್ನು ಕೂಡ ತಾವು ಬಳಸಬಹುದು. ಸಂಕಲ್ಪ ಮಾಡಿ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು, ಹೊರಸ್ಥಳಗಳಲ್ಲಿ, ಚೇಂಬರ್ಗಳಲ್ಲಿ ವಿಶೇಷವಾಗಿ ಹಾಕೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ.
ಯಾರ ಕಣ್ಣುಗಳನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಯಾವುದೇ ಆಚರಣೆ ಬೇಡ, ಏನೂ ಬೇಡ, ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಕೂಡ ಇನ್ನೂ ಆಯಸ್ಸಿದೆ, ಇನ್ನೂ ವಯಸ್ಸಿದೆ. ಆ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳನ್ನೇ ನೀವು ನೋಡಿ ಕನ್ನಡಕ ಹಾಕಿರ್ತಾರೆ. ಅಥವಾ ಒಂದು ಯೌವನಕ್ಕೆ ಬಂದಿರತಕ್ಕಂಥವರಲ್ಲಿ ಶಕ್ತಿ ಪ್ರಾಬಲ್ಯ ಹೆಚ್ಚು, ದೇಹದ ಬೆಳವಣಿಗೆ ಮಕ್ಕಳ ಸಂದರ್ಭದಲ್ಲೂ ಕೂಡ ಅಷ್ಟು ಪೋಷಣೆ ಆಗೋದಿಲ್ಲ, ಬೆಳವಣಿಗೆ ಆಗೋದಿಲ್ಲ, ಅಥವಾ ವೃದ್ಧಾಪ್ಯದಲ್ಲೂ ಕೂಡ ಆಗೋದಿಲ್ಲ. ಆದರೆ ಯೌವನದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹದ ಬೆಳವಣಿಗೆ ಅಷ್ಟು ಸಕಾರಾತ್ಮಕವಾಗಿ, ಒಂದು ಫಲಪ್ರದವಾಗಿ ಮತ್ತು ಬಲಪ್ರದವಾಗಿ ನಿರ್ಮಾಣ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ಅಥವಾ ಇತರೆ ಸಮಯದಲ್ಲಿ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾಯಿದ್ರೆ ಅವ್ರ ಕಣ್ಣಿಗೆ ಕನ್ನಡಕ ಹಾಕಿರ್ತಾರೆ ದೃಷ್ಟಿ ಸಮಸ್ಯೆ ಕಾರಣದಿಂದ. ಹೀಗಿದ್ದಾಗ ಈ ಮನುಕುಲದ ಈ ದೇಹದಲ್ಲಿ ಸೂಕ್ಷ್ಮಲೋಕಕ್ಕೆ ಮತ್ತು ದೇಹದ ಒಳಗಿನ ಈ ಒಂದು ಜೀವದ ಕಾರ್ಯಕ್ಕೆ ಕೈಗನ್ನಡಿಯಾಗಿರ್ತಕ್ಕಂಥದ್ದು ಎರಡು ಕಣ್ಣುಗಳು. ಈ ಭೌತಿಕ ಲೋಕದಲ್ಲಿ ಪಾಪ ಏನು ಮಾಡದಿದ್ರೂ ಕೂಡ ಅವರಿಗೆ ಯಾವುದೋ ಒಂದು ಕಾರಣವಶಾತ್ ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆ, ರೋಗ ರುಜಿನಿ, ಆ ಕಾರಣದಿಂದ ಕಣ್ಣುಗಳು ಸರಿಯಾಗಿ ಕಾಣಿಸೋದಿಲ್ಲ. ದೃಷ್ಟಿ ಸರಿಯಾಗಿ ಕಾಣಿಸ್ಲಿಲ್ಲ ಅಂತ ಅಂದರೆ ಸೃಷ್ಟಿ ಸರಿಯಾಗಿ ಕಾಣಿಸೋದಿಲ್ಲ. ದೃಷ್ಟಿ ಸರಿಯಾಗಿಲ್ಲ ಅಂದರೆ ಸೃಷ್ಟಿ ಸರಿಯಾಗಿ ಕಾಣಿಸೋದಿಲ್ಲ, ಗೊತ್ತಾಗೋದಿಲ್ಲ. ಯಥಾ ದೃಷ್ಟಿ ತಥಾ ಸೃಷ್ಟಿ. ದೃಷ್ಟಿ ಹೇಗಿರುತ್ತೋ ಸೃಷ್ಟಿ ಹಾಗೇ ಕಾಣುತ್ತೆ. ಕಾಮಲೆ ಕಣ್ಣವ್ರಿಗೆ ಕಾಣೋದಿಲ್ಲ ಹಳದಿ ಅಂತ ಗಾದೆ ಇದೆ. ಹಾಗೆಯೇ ಆ ದೃಷ್ಟಿಯಲ್ಲೇ ಏನಾದರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದನ್ನು ನೈಜವಾಗಿ ಅರ್ಥ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ನೋಡಲಿಕ್ಕಾಗೋದಿಲ್ಲ. ಅದರ ಆ ಒಂದು ಸೃಷ್ಟಿಯ ವಿಚಾರಧಾರೆಗಳೊಂದಿಗೆ ಬದುಕಲಿಕ್ಕೂ ಕೂಡ ಆಗೋದಿಲ್ಲ. ಆ ಸಹಜ ಸ್ಥಿತಿಯನ್ನು ನಾವಿಲ್ಲಿ ಕಾಣ್ತೇವೆ. ಯಥಾ ದೃಷ್ಟಿ ತಥಾ ಸೃಷ್ಟಿ. ದೃಷ್ಟಿ ಹೇಗಿರುತ್ತೋ ಹಾಗೆ ಮನುಷ್ಯ ತನ್ನನ್ನು ಸೃಷ್ಟಿಯನ್ನು ಕೂಡ ಮಾಡ್ಕೋತಾರೆ. ಹಾಗಾಗಿ ದೃಷ್ಟಿಯ ಪ್ರಾಧಾನ್ಯತೆ ಎಷ್ಟಿದೆ ಅನ್ನೋದನ್ನು ತಾವು ಗಮನಿಸಿ. ಇಂತಹ ಸಂದರ್ಭದಲ್ಲಿ ಇದು ಪ್ರಾಧಾನ್ಯತೆ ಇದ್ದಂತಹ ಸಂದರ್ಭದಲ್ಲೂ ಕೂಡ ಈ ಒಂದು ದೃಷ್ಟಿನೇ ಉಳಿಸ್ಕೊಳ್ಳಿಕ್ಕಾಗದೆ ಯಾವುದೋ ಆಹಾರ ಕಾರಣನೋ, ಆತ್ಮಗಳ ಕಾರಣನೋ, ಗ್ರಹಗತಿಗಳ ಕಾರಣದಿಂದ ಬೇರೆ ಏನೇನೋ ಕಾರಣಗಳನ್ನೋ, ಘಟನೆಗಳ ಕಾರಣನೋ ದೃಷ್ಟಿಗೆ ಹಾನಿ ಮಾಡಿಕೊಂಡಿದ್ರೆ ಅವರನ್ನು ನೀವು ಗಮನಿಸಿದ್ರೆ ಜೀವನ ಎಷ್ಟು ಕಷ್ಟದಾಯಕ ಇದೆ ಅಲ್ವೇ? ಹಾಗಿದ್ದಾಗ ಈ ಒಂದು ಭೂಮಂಡಲದಲ್ಲಿ ವಯಸ್ಸಿಗೆ ಮುಂಚೆ ದೃಷ್ಟಿ ಹಾನಿಗಾಗ್ತಕ್ಕಂತಹ ಇಂತಹ ಒಂದು ಅಸಮಂಜಸ, ಒಂದು ರೀತಿಯಾದಂಥ ಘೋರ ಸಂದರ್ಭ ಅಂತ ನಾವು ಇದನ್ನು ಕರಿತೇವೆ. ಹೀಗಿದ್ದಾಗ್ಯೂ ಕೂಡ ಅಂತಹ ಮನುಷ್ಯನಿಗೆ ಈ ಒಂದು ಸೂಕ್ಷ್ಮ ದೃಷ್ಟಿ ಲಭ್ಯ ಆಗಬೇಕು ಅಂದರೆ, ಆ ಸೂಕ್ಷ್ಮ ವಸ್ತುಗಳು ಕಾಣಬೇಕಂದ್ರೆ ನೀವೀಗ ಗಮನಿಸ್ಬೋದು, ಗೊತ್ತಾಗಿರಬೇಕು, ದೇಹದಲ್ಲಿ ಜೀವ ಪ್ರಾಬಲ್ಯ ಇರಬೇಕು. ಆ ಜೀವ ಪ್ರಾಬಲ್ಯ ಇದ್ದರೆ ಆತ್ಮ ಕೂಡ ಪ್ರಾಬಲ್ಯ ಇದ್ದೇ ಇರುತ್ತೆ.
ಯಾವಾಗ ಆತ್ಮ ಕೂಡ ಪ್ರಾಬಲ್ಯ ಇರುತ್ತೆ, ಜೀವ ಕೂಡ ಪ್ರಾಬಲ್ಯ ಇರುತ್ತೆ ಅಂತ ಸಂದರ್ಭದಲ್ಲಿ ದೃಷ್ಟಿ ಕೂಡ ಪ್ರಾಬಲ್ಯ ಇರುತ್ತೆ ಅಂತಾನೆ ಅರ್ಥ. ಏಕೆಂದರೆ ಜೀವಕ್ಕೆ ಔಷಧಿ, ಆತ್ಮಕ್ಕೆ ಔಷಧಿ ಈ ಎರಡು ಕಣ್ಣುಗಳೇ ಆಗಿದೆ. ಏಕೆಂದರೆ ಇದು ಹೊರ ಜಗತ್ತಿನಿಂದ ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶ ತತ್ವವನ್ನು ಸ್ವೀಕರಿಸುತ್ತೆ. ಈ ಜೀವ ಎಂಬತಕ್ಕಂಥದ್ದು ದೇಹಕ್ಕೆ ಆಧಾರವಾಗಿದ್ದರೂ ಕೂಡ ಇದರ ಮೂಲ ಶಕ್ತಿ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವವೇ ಆಗಿದೆ. ಹಾಗಾಗಿ ನೀವು ನೋಡಿ, ಯಾರೇ ದೇಹದಲ್ಲಿ 100 kg ಮನುಷ್ಯ, ಆ ಮನುಷ್ಯ ಇರಲಿ, 100 kg ಅಂದರೆ ಕಡಿಮೆನಾ? ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿದೆ ಅಂತ ಅರ್ಥ, ರಕ್ತ ಚೆನ್ನಾಗಿರುತ್ತೆ ಅಂತ ಅರ್ಥ. ಒಂದು 100 kg ಇರ್ತಕ್ಕಂಥ ದೇಹ, ಹೆಣ್ಣೋ ಗಂಡು, ಆ ಚೆನ್ನಾಗಿರ್ತಕ್ಕಂಥ ದೇಹದಲ್ಲಿ ಅವರಿಗೆ ಉಸಿರಾಡ್ಲಿಕ್ಕೆ ಸಮಸ್ಯೆ ಆದರೆ ಅವ್ರನ್ನ ತಗೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೋಬೇಕು. ಯಾವುದು ಗೌರ್ಮೆಂಟೋ ಪ್ರೈವೇಟೋ ಎಲ್ಲೋ ಒಂದು ಚಿಕಿತ್ಸೆ ಕೊಡಿಸ್ಬೇಕಾಗತ್ತೆ. 100 kg ದೇಹಕ್ಕೆ ಒಂದು ಸ್ವಲ್ಪ ವಾಯು ಸಿಗದಿದ್ರು ತಾನೇ ಏನಾಗುತ್ತೆ? ಅದು ಆರೋಗ್ಯಪೂರ್ಣವಾಗಿರಬೇಕಲ್ವ? ಹಾಗಿದ್ಮೇಲೆ ಅದು ತೂಕದಕ್ಕೆ ಅರ್ಥ ಇಲ್ವಾ? ಅದು ದೇಹಕ್ಕೆ ಇರ್ತಕ್ಕಂಥ ಇಮ್ಯುನಿಟಿ ಪವರ್ಗೆ ಒಂದು ಬೆಲೆ ಇಲ್ವೋ? ಅದಕ್ಕೊಂದು ಮಾನ್ಯತೆ ಎಂಬತಕ್ಕಂಥದ್ದು ಇಲ್ವಾ? ಹಾಗಾದರೆ ಆ ದೇಹಕ್ಕೆ ಆಧಾರ ಆಗಿರೋದೇನು? ಜೀವ. ಜೀವ ಹೆಚ್ಚು ಯಾವುದರಿಂದ ಸ್ವೀಕರಿಸುತ್ತೆ? ಕಣ್ಣುಗಳ ಮೂಲಕ ಕೂಡ ವಾಯು ಸೇವನೆ ಆಗುತ್ತೆ, ಬೆಳಕಿನ ಸೇವನೆ ಆಗುತ್ತೆ, ವಿಷಯಗಳ ಸೇವನೆ ಆಗುತ್ತೆ. ಅದಕ್ಕೆ ಕೆಟ್ಟದನ್ನು ನೋಡಬೇಡಿ, ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ಮಾತಾಡಬೇಡಿ ಅಂತೇಳಿ ಈ ಮೂರು ಕರ್ಮೇಂದ್ರಿಯಗಳೇನಿದ್ದಾವೆ ಇವುಗಳಿಗೆ ನೀವು ಸ್ವಲ್ಪ ವಿಶ್ರಾಂತಿ ಕೊಡಬೇಕು ಎಂಬತಕ್ಕಂಥ ನಾಣ್ಣುಡಿ ಇದೆ. ಈ ಒಂದು ಪ್ರಾಬಲ್ಯ ಶಕ್ತಿ ಏನಿದೆ ದೃಷ್ಟಿಯಿಂದ, ಈ ದೃಷ್ಟಿಯಿಂದ ಲಭ್ಯವಾಗ್ತಕ್ಕಂತಹ ಶಕ್ತಿಯೇ ಮೂಲವಾಗಿ ಜೀವಕ್ಕೆ ಬೇಕಾಗಿರೋದು. ಹಾಗಾಗಿ ಜೀವದಲ್ಲಿ ಯಾವಾಗ ಕೊರತೆ ಇರುತ್ತೆ ಆಗ ಯಾವುದೇ ಸಾಮಾನ್ಯ ಮನುಷ್ಯನಿಗೆ ಸೂಕ್ಷ್ಮ ವಿಷಯಗಳು, ಸೂಕ್ಷ್ಮ ಶಕ್ತಿಗಳು ಕಾಣಿಸೋದಿಲ್ಲ, ಗೋಚರ ಆಗೋದಿಲ್ಲ. ಅಲ್ಲಿ ದೇಹ ಸ್ವರೂಪ, ಆತ್ಮಸ್ವರೂಪ, ಜೀವಸ್ವರೂಪ, ಇದರಲ್ಲಿ ಯಾರಿಗೆ ಸೂಕ್ಷ್ಮ ಶಕ್ತಿಗಳು ನಿಮಗೆ ಕಾಣಿಸುತ್ತೆ, ನಿಮಗೆ ಗೊತ್ತಾಗುತ್ತೆ ಅಂದರೆ ನಿಮ್ಮ ಜೀವ ಪ್ರಾಬಲ್ಯ ಇದೆ ಅಂತಾನೆ ಅರ್ಥ. ಅಂದರೆ ಈ ಮೂರು ತತ್ವಗಳನ್ನು ಸೇವನೆ ಚೆನ್ನಾಗಿ ಮಾಡ್ತಾ ಇದೆ ಅಂತ. ಅದಕ್ಕೆ ವಿಶೇಷವಾಗಿ ಸದಾಕಾಲ ಕಣ್ಣು ಮುಚ್ಕೊಂಡೇ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಅದು ಸೂಕ್ಷ್ಮ ಲೋಕಕ್ಕೆ ಬದಲಾದರೆ, ಅವರು ಸೂಕ್ಷ್ಮ ಸ್ಥಿತಿಗೆ ಬದಲಾದರೆ. ಆದರೆ ಸಾಮಾನ್ಯ ಮನುಷ್ಯ ಈ ರೀತಿಯಾಗಿದ್ದರೆ ಅವ್ರ ಜೀವನವೇ ಕೂಡ ಒಂದು ರೀತಿಯಾಗಿ ನಶಿಸಿ ಹೋದಂತೆ, ಬಾಧೆಗೆ ಒಳಗಾದಂತೆ ಆಗ್ಬಿಡತ್ತೆ. ಆ ಕಾರಣದಿಂದ ಆಚಾರ ವಿಚಾರದಲ್ಲಿ ಯಾವುದೇ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಕಣ್ಣು ತೆರ್ಕೊಂಡೇ ಇರ್ತಾರೆ, ಕಾರ್ಯ ಮಾಡ್ತಾರೆ. ಆದರೆ ಅದಕ್ಕೆ ಹಾನಿಯಾಗಬಾರ್ದಲ್ಲ, ಅದಕ್ಕೆ ರೆಪ್ಪೆ ಎಂಬತಕ್ಕಂಥ ರಕ್ಷಣೆಯನ್ನು ಕೂಡ ಇಟ್ಟಿರ್ತಾರೆ. ಆದರೆ ಇಲ್ಲಿ ಆ ಕಣ್ಣುಗಳ ಕಾರ್ಯವನ್ನು ನೀವು ಗಮನಿಸಿ ಏನೇನು ಮಾಡ್ತಾ ಇರ್ತಾವಂತ. ಹೊರಗಿನಿಂದ ಬೆಳಕನ್ನು ತಗೋತಾವೆ, ವಾಯುವನ್ನು ತಗೋತಾವೆ, ವಿಷಯಗಳನ್ನು ತಗೋತಾವೆ. ಯಾಕೆಂದರೆ ನೀವೊಂದು ವಸ್ತುವನ್ನೇ ನೋಡಿ, ಒಂದು ಯಂತ್ರನೇ ನೋಡಿ, ಒಬ್ಬ ಮನುಷ್ಯನೇ ನೋಡಿ, ಒಂದು ಹೂವನ್ನೇ ನೋಡಿ, ಒಂದು ಗಿಡವನ್ನೇ ನೋಡಿ, ಒಂದು ಪ್ರಾಣಿ ಪಕ್ಷಿಯನ್ನೇ ನೋಡಿ, ಅಂದರೆ ಅದು ವಿಷಯ ತಗೋತಾ ಇದ್ದೀವಿ. ಓಹ್, ಇದು ಮರ, ಇದು ಗಿಡ, ಇದು ಹಣ್ಣು, ಇದು ಮನುಷ್ಯ, ವಿಷ ತಗೋತಾ ಇದೆ ಅಂದರೆ ಅದು ಸೇವನೆ ಮಾಡ್ತಾ ಇದೆ, ಸಂಕಲ್ಪಗಳ ಸೇವನೆ ಮಾಡ್ತಾ ಇದೆ ಕಣ್ಣು. ಹಾಗಾಗಿ ಜೀವ ಪ್ರಾಬಲ್ಯ ಇದೆ ಅಂತ ಅರ್ಥ.
ಯಾರಿಗೆ ಜೀವ ಪ್ರಾಬಲ್ಯ ಇರುತ್ತೆ ಆಗ ಸೂಕ್ಷ್ಮ ಯಾವುದು ವಾಯುತತ್ವದಲ್ಲಿರ್ತಕ್ಕಂಥ ಸೂಕ್ಷ್ಮ ಕಣಗಳು ಕಾಣ್ತಾವೆ, ಸೂಕ್ಷ್ಮ ಅಂಶಗಳು ಕಾಣ್ತಾವೆ, ಅದು ಆತ್ಮಗಳೇ ಆಗಿರ್ಬೋದು ಕಾಣ್ತಾವೆ. ಅಗ್ನಿತತ್ವದಲ್ಲೂ ಕೂಡ ಅಗ್ನಿತತ್ವದಲ್ಲಿ ಇರ್ತಕ್ಕಂಥ ಶಕ್ತಿ ಬಗ್ಗೆ, ಶಕ್ತಿಯ ಕಣಗಳು ಈ ಭೂಮಿಗೆ ಬರುವ ಮುಂಚೆ ಎಲ್ಲೆಲ್ಲಿ ಜಾಗದಲ್ಲಿ ಕ್ರಮವನ್ನು ಅನುಸರಿಸಿ ಬಂದಿದೆ, ಅಂದರೆ ಪ್ರಯಾಣವನ್ನು ಮಾಡಿ ಬಂದಿದೆ. ಹಾಗಾಗಿ ಜಗತ್ತಿನಲ್ಲಿ ನಡೆತಕ್ಕಂಥ ಎಲ್ಲ ವಿಷಯಗಳು ಕೂಡ ಅದಕ್ಕೆ ಗೊತ್ತು. ಆದರೆ ಅದನ್ನು ನೆನಪು ಮಾಡಿಕೊಳ್ಳಿಕ್ಕೆ ಈ ದೇಹ ಸಾಮರ್ಥ್ಯ ಇಲ್ಲ, ಜೀವನ ಸಾಮರ್ಥ್ಯ ಇಲ್ಲ, ಆಚರಣೆ ಮಾಡಲಿಕ್ಕೆ ಇದೇ ರೀತಿಯಾಗಿ ಅಂತ ಪ್ರಕಟಗೊಳಿಸ್ಲಿಕ್ಕೆ ಅದರಲ್ಲಿ ಶಕ್ತಿ ಪ್ರಾಬಲ್ಯ ಇಲ್ಲ. ಒಂದು ಪಕ್ಷಿಯೇ ಇದೆ, ಆಗ ಹುಟ್ಟಿರ್ತಕ್ಕಂಥದ್ದು ಒಂದು ಪಕ್ಷಿ, ಅದಕ್ಕಿನ್ನೂ ರೆಕ್ಕೆ ಬಂದಿಲ್ಲ, ಆದರೆ ಅದಕ್ಕೆ ಹಾರೋ ಕ್ಷಮತೆ ಇದೆ ಅಲ್ವಾ? ರೆಕ್ಕೆ ಬಂದು ದೊಡ್ಡದಾದರೆ ಹಾರೋಗುತ್ತೆ, ಆದರೆ ಇನ್ನೂ ಅದಕ್ಕೆ ರೆಕ್ಕೆ ಬಂದಿಲ್ಲ. ಹೀಗೆ ರೆಕ್ಕೆ ಬಂದ ಪಕ್ಷಿ ಯಾವುದು ಹಾರುತ್ತೆ, ಇನ್ನು ರೆಕ್ಕೆ ಯಾವುದು ಬಂದಿಲ್ಲ ಆ ಪಕ್ಷಿ ಹಾರೋದಿಲ್ಲ, ಆದರೂ ಕೂಡ ಅದು ಹಾರುವ ಕ್ಷಮತೆಯನ್ನು ಹೊಂದಿದೆ. ಹಾಗೆ ಜೀವಕ್ಕೆ ಲೋಕಲೋಕಗಳ ಎಲ್ಲ ವಿಷಯಗಳ ಬಗ್ಗೆ ಅರಿವಿದೆ, ಆದರೆ ಅದಕ್ಕಿನ್ನೂ ರೆಕ್ಕೆ ಬಂದಿಲ್ಲ ಅಂದರೆ ಜಾಗೃತಿ ಆಗಿಲ್ಲ, ಶಕ್ತಿ ಸಿಕ್ಕಿಲ್ಲ ಅಂತ ಅರ್ಥ. ಹೀಗಿದ್ದಾಗ ಯಾವಾಗ ಆಕಾಶ ತತ್ವದಲ್ಲಿ ನಡೀತಕ್ಕಂಥ ಘಟನಾವಳಿಗಳೆಲ್ಲ ಏನಿರುತ್ತೆ, ಜೀವ ಪ್ರಾಬಲ್ಯವಾದರೆ ಅದಕ್ಕೆ ಸಹಜವಾಗಿ ಗೊತ್ತಾಗ್ಬಿಡುತ್ತೆ, ಯಾವುದೇ ಅಡಚಣೆ ಬಾಧೆ ಇರೋದಿಲ್ಲ. ಏಕೆಂದರೆ ರೆಕ್ಕೆ ಬಂದ್ಬಿಟ್ಟಿರುತ್ತೆ ಹಾರಲಿಕ್ಕೆ. ಹಾಗಾಗಿ ಜೀವಶಕ್ತಿ ಆತ್ಮಶಕ್ತಿ ಪ್ರಬಲವಾಗಿದ್ದರೆ ಆ ಸಂದರ್ಭದಲ್ಲಿ ಯಾವುದೇ ವಯಸ್ಸು ಯಾವುದೇ ಸಮಯ ಆಗಿರ್ಬೋದು, ನೀವು ಧ್ಯಾನಾಭ್ಯಾಸವನ್ನು ಮಾಡಿದ್ರು ಮಾಡದಿದ್ರೂ ಕೂಡ ಅದನ್ನು ಒಂದು ಪ್ರಿಡಿಕ್ಷನ್ ಮಾಡ್ತಕ್ಕಂಥದ್ದಾಗಲಿ ಅಥವಾ ಮುಂದೆ ನಡೀತಕ್ಕಂಥ ಘಟನೆಗಳ ಬಗ್ಗೆ ತಿಳಿತಕ್ಕಂಥದ್ದಾಗಿ ನಿಮಗೆ ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ಅಥವಾ ಏನಾದರೂ ಹೇಳ್ದಂತೆ ಆಗ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಸೂಕ್ಷ್ಮ ಶಕ್ತಿಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಸೂಕ್ಷ್ಮ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಸೂಚನೆಗಳು ನಿಮಗೆ ಕಾಣಿಸ್ಕೊಳ್ತಕ್ಕಂಥದ್ದು, ಲೈಟಿನ ರೂಪದಲ್ಲೋ ಮನುಷ್ಯ ರೂಪದಲ್ಲೋ ಅಥವಾ ಆತ್ಮಗಳ ರೂಪದಲ್ಲೋ ಅಥವಾ ಶಕ್ತಿಗಳ ರೂಪದಲ್ಲೋ ಸಕಾರಾತ್ಮಕ ಚಿಹ್ನೆಗಳು ನಿಮಗೆ ಕಾಣಿಸ್ಕೊಳ್ತಕ್ಕಂಥದ್ದು, ಇಂಥ ಎಲ್ಲ ಸಾಕಷ್ಟು ಸೂಕ್ಷ್ಮವಾಗಿರ್ತಕ್ಕಂಥದ್ದು ಸಾಕಷ್ಟು ಅಂಶಗಳು ಆಗ ಕಣ್ಣಿಗೆ ಕಂಡುಬರುತ್ತೆ. ಅದಕ್ಕೆ ಜೀವ ಆಧಾರ, ಜೀವಕ್ಕೆ ಈ ಕಣ್ಣುಗಳು ಆಧಾರ. ಹಾಗಾಗಿ ಈ ಕಣ್ಣಿನ ಮೂಲಕವೇ ಅದು ಕಾಣಬೇಕಂದ್ರೆ ಆತ್ಮಿಕ ಶಕ್ತಿ ಮತ್ತು ಜೀವಶಕ್ತಿ ಇದೆರಡು ಕೂಡ ಪ್ರಬಲವಾಗಿದ್ದರೆ ಅವಶ್ಯವಾಗಿ ಲೋಕದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಶಕ್ತಿಗಳು ಗೊತ್ತಾಗುತ್ತೆ. ಮತ್ತು ಇವರಿಗೆ ಇಂತಹ ಜನ ಯಾರಿರ್ತಾರೆ ಇವರಿಗೆ ಆಜ್ಞಾಚಕ್ರದ ಮೂರನೇ ಕಣ್ಣು ತೆರೆದುಕೊಳ್ಳಿಕ್ಕೆ ರಕ್ಷಣೆಯೊಂದಿಗೆ ಕಾರ್ಯವನ್ನು ಮಾಡಿದ್ರೆ, ದೈವದ ಬಲ ಗುರುವಿನ ಬಲದೊಂದಿಗೆ ಕಾರ್ಯ ಮಾಡಿದ್ರೆ ಬೇಗ ಬೇಗ ಆಜ್ಞಾಚಕ್ರ ಕೂಡ ತೆರೆದುಕೊಳ್ತಕ್ಕಂಥದ್ದು ಇರುತ್ತೆ ಸಹಜವಾಗಿ. ಆಗ ಪ್ರತ್ಯಕ್ಷ ಮತ್ತು ಪರೋಕ್ಷ, ಬಹಿರಂಗ ಮತ್ತು ಆಂತರಿಕವಾಗಿಯೂ ಕೂಡ ಈ ಒಂದು ಸೂಕ್ಷ್ಮ ಲೋಕವನ್ನು ಗಮನಿಸ್ಬೋದು, ನೋಡ್ಬೋದು, ಅಲ್ಲಿನ ವಿಚಾರ ಘಟನೆಗಳನ್ನೆಲ್ಲ ನೋಡ್ಬೋದು, ಕೇಳ್ಬೋದು, ತಿಳಿಬೋದು. ಈ ರೀತಿಯಾದಂಥ ಶಕ್ತಿಯನ್ನು, ಸಮೃದ್ಧತೆಯನ್ನು ಪಡಿಬೋದು ಮನುಷ್ಯ. ಯಾರ್ಯಾರು ಪಡಿಬೋದು, ಯಾರ್ಯಾರು ಪಡಿಬೋದಿಲ್ಲ ಅನ್ನೋದು ವಿಷಯಗಳನ್ನು ನೀವೀಗ ವಿಡಿಯೋದಲ್ಲಿ ಆಲಿಸಿದ್ದೀರಿ. ಈ ವಿಷಯಗಳನ್ನು ಗಮನಿಸಿ, ಏಕೆಂದರೆ ಜೀವ ಚೈತನ್ಯ ಎಂಬತಕ್ಕಂಥದ್ದು ಅದು ನೀವೇ ಆಗಿದ್ದೀರಾ. ಪೂರ್ವದಲ್ಲಿ ನೀವು ಕ್ರಮಿಸಿ ಬಂದುಕೊಂಡಿರ್ತಕ್ಕಂಥ ಎಲ್ಲ ಜರ್ನಿ, ಎಲ್ಲ ಪ್ರಯಾಣ ಅದು ನಿಮ್ಮ ಜೀವದಲ್ಲಿ ಅಡಕಾಗಿದೆ. ಅದಕ್ಕೆ ರೆಕ್ಕೆ ಬೇಕು ಅಂದರೆ ನಿಮಗೆ ಜೀವಕ್ಕೆ ಬಲ ಬೇಕು, ಆತ್ಮಕ್ಕೆ ಶಕ್ತಿ ಬೇಕು. ಅದು ಲಭ್ಯ ಆದರೆ ಅವಶ್ಯವಾಗಿ ನಿಮಗಿಂತ ಎಲ್ಲ ಸೂಕ್ಷ್ಮ ಅಂಶಗಳು, ಸೂಕ್ಷ್ಮ ಶಕ್ತಿಗಳು ಕೂಡ ತಿಳಿತಾವೆ. ಇದಕ್ಕೆ ಭಕ್ತಿ ಆಧಾರ.
ಧ್ಯಾನಾಭ್ಯಾಸ ಆಧಾರ, ಸಕಾರಾತ್ಮಕ ಆಚರಣೆ ಗುಣಲಕ್ಷಣಗಳು ಆಧಾರ. ಈ ಆಚರಣೆಗಳನ್ನು ಅನುಸರಿಸಿ ಭಕ್ತಿ ಆಚರಣೆಯನ್ನು ಮಾಡಿ ದೈವ ಕೃಪೆ, ಗುರುವಿನ ಬಲ ಪಡೆಯಿರಿ. ಇಂಥ ಎಲ್ಲ ಸೂಕ್ಷ್ಮ ಘಟನೆಗಳನ್ನು, ಸೂಕ್ಷ್ಮ ಶಕ್ತಿಯನ್ನು, ಸೂಕ್ಷ್ಮ ಅಂಶಗಳನ್ನು ನೀವು ತಿಳಿಬೋದು, ನೋಡ್ಬೋದು, ಆ ಘಟನೆಯನ್ನು ನೀವು ಅರ್ಥೈಸಿಕೊಳ್ಳಬಹುದು. ಅದಕ್ಕೆ ದೈವ ಬಲ, ಗುರುಬಲ ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.